ತಂದಿರೋದು ಏನಂದರೆ ಕಾರ್ತಿಗೆ ಇಂಡೋನೇಷ್ಯಾ ಹೆಡ್ ತಂದಿದ್ದೀನಿ. ಓಕೆನಾ? ಪರ್ಫೆಕ್ಟಾ?
ಒರಿಜಿನಲ್ ಅಲ್ಲ.
ಒರಿಜಿನಲ್ಲಾ? ಇದು ರಬ್ಬರ್ 1000 ಹಾಕಿದ್ದಂತೆ.
ಹ್ಞೂ ಹ್ಞೂ ಹ್ಞೂ
ರಬ್ಬರ್ ನಾನು ಹಾಕಿ ಕುಣ್ಸಿದೀನಿ, ನೀವು ಅದನ್ನ ಸ್ವಲ್ಪ ನೋಡ್ಕೊಂಬಿಡ್ರಿ ಅಂದರು.
ಹ್ಞೂ
ಆಮೇಲೆ ತುಂಬ ವೆಯ್ಟು ಐತೆ ಕಾರ್ತಿದು.
ಹ್ಞೂ ವೆಯ್ಟ್ ಐತೆ, ವೆಯ್ಟ್ ಐತೆ, ವೆಯ್ಟ್ ಐತೆ.
ಸ್ಪೆಷಲಿ ಇವನಿಗೋಸ್ಕರ ತಂದಿದ್ದೀನಿ. ಕಾರ್ಬ್ರೇಟರ್ ನೋಡಿದ್ವು ಅವ್ರ ಹತ್ರ, ಅಂಕಲ್ ಹತ್ರ ಇನ್ನೂ ಐತೆ. ಅವ್ರು ಇನ್ನೂ ಒಂದು ಗಾಡಿ ಬಿಲ್ಟ್ ಮಾಡ್ತಾವ್ರೆ, ಝೆಡ್ ಅಲ್ಲಿ ತೋರಿಸ್ನಲ್ಲ, ಝೆಡ್ ಒಂದು ಐತೆ. ಆಮೇಲೆ ಇಂಡೋನೇಷ್ಯಾ ಒಂದು ರೆಡಿ ಮಾಡ್ತಾವ್ರೆ. ತುಂಬ ಐತೆ ಅವ್ರ ಗಾಡಿ ಕ್ರೇಜು ಮಾಡ್ತಾವ್ರೆ. ಹೆಂಗೈತೆ ಕಾರ್ತಿ?
ಒಳ್ಳೆ ಬೈಕ್,
ಒಳ್ಳೆ ಬೈಕಾ? ಒಳ್ಳೆ ಪಿಕ್ಕಾ ಗಾಡಿ?
ಒಳ್ಳೆ
ಅವನು ಇಂಡೋನೇಷ್ಯಾ ಕಿಟ್ ಹಾಕ್ಸ್ತಾನಂತೆ. ಕಾರ್ತಿಕ್ ಬಂದಾನೆ, ನನ್ನ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ಅಂತೀನಿ, ನೋಡೋಣ ಏನು ಹೇಳ್ತಾನೋ. ಹೆಂಗೈತೆ ಕಾರ್ತಿ?
ಒಳ್ಳೆ ಬೈಕ್,
ಒಳ್ಳೆ ಬೈಕಾ? ಒಳ್ಳೆ ಪಿಕ್ಕಾ?
ಒಳ್ಳೆ.
ಹೋಗು ಹೋಗು, ರೈಡ್ ಹೋಗ್ಬಿಟ್ವಾ. ಚಿಕ್ಕ ಚಿಕ್ಕ ಮೈನೂರು ಐತೆ.
ಪೆಟ್ರೋಲ್ ಆಫ್ ಆಗಿದೆ ನೋಡಿ ಬ್ರೋ, ಪೆಟ್ರೋಲ್ ಆಫ್.
ಕ್ಯಾಟಲ್ಲಿ ಪ್ಲೇಟಿಗೆ ಬಂದೇ ಬರುತ್ತಲ್ಲ ಗ್ಯಾಪ್ ಅದು. ನೋಡಿ ನಮ್ಮ ಕಾರ್ತಿ ಒಂದು ರೈಡ್ ಹೋಗ್ಬಿಟ್ಟು ಬರ್ತಾನೆ. ಕಿಲ್ ಸ್ವಿಚ್ ಐತೆ ನೋಡು.
ಪೆಟ್ರೋಲ್
ಹಾಂ, ಕಾರ್ತಿ ಸೈಲೆನ್ಸರು ಐತೆ, ಅವನು ಕ್ಯಾಟ್ ಐತೆ ಅವನದು, ಬಟ್ ಅವನದು ಆಫ್ ಕ್ಯಾಟು, ನಮ್ಮದು ಫುಲ್ ಕ್ಯಾಟು. ಹ್ಞೂ, ಸ್ವಲ್ಪ ದಿನ ಅಷ್ಟೇ, ಅದನ್ನು ಚೇಂಜ್ ಮಾಡಿಸ್ಬಿಡ್ತೀವಿ, ಕನ್ವರ್ಟ್ ಮಾಡ್ಬಿಡ್ತೀನಿ. ಸೊ ನೋಡಿ, ನಾನು ಯೂಶ್ವಲಿ ಇದು NOC ಇದು ನನಗೇನೋ ಇಷ್ಟ ಇರಲಿಲ್ಲ, ಬಟ್ ಏನಂದರೆ ಗಾಡಿ ತುಂಬ ಚೆನ್ನಾಗಿ ಅವ್ರು ಮೇಂಟೈನ್ ಮಾಡಿದರೆ ಪಿಕ್ ಮಾಡ್ಕೊಬೋದು. ನೋಡಿ ನಮ್ಮ ಕಾರ್ತಿ ಗಾಡಿ, ಅವನು ಇಂಡೋನೇಷ್ಯಾ ಕಿಟ್ ಹಾಕ್ಸ್ತಾನಂತೆ. ನಿನ್ಗೆ ತಂದಿದ್ದೀನಿ, ತೋರಿಸ್ತೀನಿ ರೀ ಆಮೇಲೆ. ಇಂಡೋನೇಷ್ಯಾದೇನೋ ಒಂದು ತಂದಿದ್ದೀನಿ ನಾನು ಅಲ್ಲಿಂದ, ಸೈಲೆಂಟಾಗಿ ಬಂದಿಲ್ಲ. ಇದೆಲ್ಲ ರೆಡಿ ಮಾಡಿಸ್ತಾನಂತೆ, ಇನ್ನೂ ಏನೇನೋ ಮೈನ್ಯೂರಾಗೆ ಮಾಡಿಸ್ತಾ. ಇನ್ನು ಮೀಟ್ರ್ ಐತೆ ಇವನ ಹತ್ರ, ಮೀಟ್ರ್ ಐತೆ, ಎಲ್ಲ ಐತೆ, ಹಾಕ್ಸ್ಬೇಕು ಅಂತ ಇದ್ದ. ನೋಡೋಣ ಯಾವಾಗ ಹಾಕ್ಸ್ತಾನೋ. ಇದು ಬಂದ್ಬಿಟ್ಟು ಟೈಗರ್ ಮಾಡಲ್ ಅಲ್ವಾ ಇದು? ಪರವಾಗಿಲ್ಲ, ಕಲರ್ ತುಂಬ ಚೆನ್ನಾಗಿ ಬಂದೈತೆ ಇದು ನೋಡಿ. ನಾವು ಇದೇ ಹೊಡ್ಸ್ಬಿಡ್ಬೇಕು ನಮ್ಮ ಗಾಡಿಗೆ. ನೋಡೋಣ, ನಿದ್ದೆ ಬೇರೆ ಬರ್ತೈತೆ, ಅವ್ನಿಗೆ ಎಡ್ ಕೊಟ್ಬಿಡೋಣ ಬೇಗ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಸ್ಪೇರ್ ತಂದಿದ್ನಲ್ಲ ಅದನ್ನ, ಅದಕ್ಕೆ ನೋಡೋಣ.
ಅಲ್ಲಿ
ಕಾರ್ತಿಕ್ ಗಾಡಿ ಸ್ವಲ್ಪ ದಿನ ಕಾಯಿರಿ, ನೀಟಾಗಿ ಅಪ್ಡೇಟ್ ಆಗ್ಬಿಟ್ಟು ಗಾಡಿ ಫುಲ್ಲು ಚೇಂಜ್ ಆಗುತ್ತೆ. ಸ್ಟಾಕ್ ಆಗೋಯ್ತು, ಇನ್ನು ಸ್ಟಾಕ್ ಪವರ್ ಮುಗೀತು. ಏನಿದೆ ಇದು ಅನ್ಸ್ಲೀವ್ಡ್ ಇದು ಕಾರ್ತಿಕ್ದು, ಅದುಗೆ ಹೆವಿ ಡಿಮ್ಯಾಂಡ್ ಇವಂದು. ಆಮೇಲೆ ಫುಲ್ಲು ರೆಡಿ ಮಾಡಿಸ್ತಾವನೆ, ಫುಲ್ಲು ಪರ್ಫಾರ್ಮೆನ್ಸ್ ಹಾಕ್ಸ್ತಾವನೆ. ವೆಯ್ಟ್ ಮಾಡಿರಿ, ಫುಲ್ಲು ಪರ್ಫಾರ್ಮೆನ್ಸ್ ಗಾಡಿ ಆಗುತ್ತೆ ಇದು. ನನ್ನ ಗಾಡಿಗಿಂತ ಡಬಲ್ ಪರ್ಫಾರ್ಮೆನ್ಸ್ ಇರುತ್ತೆ ಇದು. ನೋಡೋಣ, ಅವ್ನು ಬರ್ತಾನೆ, ಅವ್ನ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ, ಏನು ಹೇಳ್ತಾನೋ. ಚಿಕ್ಕ ಚಿಕ್ಕದು ಏನು ಇರಿದ್ರೆ ನೋಡೋಣ, ಮಾಡ್ಸೋಣ. ಹೆಂಗೈತೆ ಕಾರ್ತಿ?
ಸರಿ ತಮ್ಮ ಇದು ಗಾಡಿ.
ಚೆನ್ನಾಗೈತಾ?
0.25 ಅಂತೆ.
ಹಾಂ, ಹೌದು.
ಹೌದು, 0.25 ಅಂತೆ ಕಾರ್ತಿ ಇದು.
ಹ್ಞೂ ಹ್ಞೂ ಹಾಂ, ಒಂದ್ಸಲ ಆಗೈತೆ.
0.25. ಒಂದು ಸತಿ ಆಗೈತೆ ಅಷ್ಟೇ. ಸೊ ಇನ್ನೂ ಲೈಫ್ ಐತೆ, ತಲೆ ಕೆಡ್ಸ್ಕೊಂಬಿಟ್ರಿ. AP ಏನೋ ಸ್ವಲ್ಪ ದಿನ ಅಷ್ಟೇ ಚೇಂಜ್ ಆಗಿಬಿಡುತ್ತೆ. ನಾನು ಹೇಳ್ತೀನಿ, ಅದೆಲ್ಲ ನೀಟಾಗಿ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಆಮೇಲೆ ಏನೋ ಸ್ವಲ್ಪ ಚಿಕ್ಕ ಚಿಕ್ಕದೈತೆ, ಬ್ರೇಕ್ ಲೂಸ್ ಆಗ್ಬಿಟ್ಟೈತಲ್ಲ.
ಹಾಂ,
ಪೇಂಟ್ ವರ್ಕ್ ಒಂದು ಚೆನ್ನಾಗಿ ಮಾಡಿಲ್ಲ ಕಾರ್ತಿ, ಅದು ಬಿಟ್ಟರೆ ಇನ್ನು ಟ್ಯಾಂಕ್ ಶೀಲ್ಡ್ ಮಾಡವ್ರೆ, ಬಟ್ ಅವ್ರು ವರ್ಕಾಗಿ ಮಾಡೋರು ಅಷ್ಟೇ ಅಷ್ಟೇ.
ಹೌದು. ಫಿನಿಶಿಂಗ್, ಅದೇ ಫಿನಿಶಿಂಗ್ ಬಂದಿಲ್ಲ.
ಇನ್ನೊಂದು ಕೋಟ್ ಓಡಿಸ್ಬಿಟ್ರೆ ಮಸ್ತಾಗಿರುತ್ತೆ. ಸೊ ಎಲ್ಲ ಚೆಕ್ ಮಾಡಿಸ್ತಾ ಇದೀವಿ, ಎಲ್ಲ ನೋಡ್ತಾ ಒಂದು ಕಾರ್ತಿ ನೀಟಾಗಿ ಫುಲ್ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ವರ್ತಾ ಕಾರ್ತಿ ಒಂದೊಂದು ದುಡ್ಡು.
100% ವರ್ಕ್.
ಇದು ತೂಟು ಆಯಿಲ್ ಪಂಪು ಫುಲ್ ಖಾಲಿ ಆಗ್ಬಿಟ್ಟಿತ್ತು, ನಾನು ನೋಡ್ಕೊಂಡೇ ಇಲ್ಲ.
ಹಾಂ ಹಾಂ
ಆಮೇಲೆ ಇಂದ ಬಾಟ್ಲು ಕೊಟ್ಟಿದ್ರು ಅವರೇ ಅಂಕಲು, ಹಾಕೊಂಡು ಹಾಕೊಂಡು ಮಧ್ಯ ಮಧ್ಯದಲ್ಲಿ.
ಹಾಂ. ಪಂಪ್ ವರ್ಕಿಂಗ್ ಇದೆಯಾ?
ಪಂಪ್ ವರ್ಕಿಂಗ್ ಐತೆ, ಫುಲ್ ಇತ್ತು, ಖಾಲಿ ಆಗ್ಬಿಟ್ಟೈತೆ ಕಾರ್ತಿ.
ಓ
ಪಂಪ್ ವರ್ಕಿಂಗ್ ಇಕ್ಕೋರು ನೋಡಿ. ಆ್ಯಕ್ಚುಲಿ ಯೂಶ್ವಲಿ ವರ್ಕಿಂಗ್ ಇಕ್ಕೋದು ಅದು ಒಳ್ಳೇದಲ್ಲ, ಟ್ಯಾಂಕಲ್ಲಿ ಹಾಕ್ಕೊಂಡ್ರೆ ಬೆಸ್ಟು.
ಹೌದು.
ಬಟ್ ಅವ್ರು ವರ್ಕಿಂಗ್ ಇಕ್ಕೋರೆ. ಕಂಡೀಷನ್ ಇದು ನಾನು ಹೇಳಿದ್ದು ನಿನಗೆ, ಹೆಲ್ಮೆಟ್ ಲಾಕು.
ಹಾಂ, ಅದು ನೋಡೇ ಇಲ್ಲ ನಾನು.
ನಾನು ನೋಡಿಲ್ಲ ಕಾರ್ತಿ, ಅದು ಫಸ್ಟ್ ಟೈಮ್ ನಾನು ನೋಡಿದ್ದು. ನಾನೊಂದು ಗಾಡೀಲಿ ನೋಡಿದ್ದೆ, ಬಟ್ ಇದು ಈ ಟೈಪ್ ನೋಡಿರಲಿಲ್ಲ, ನಾನು ಬೇರೆ ಟೈಪ್ ನೋಡಿದ್ದೆ.
ಅವರು ಪಿನ್ ಟು ಪಿನ್ ಮಾಡ್ಸೋರ್ ಕಣೋ.
ಪಿನ್ ಟು ಪಿನ್ ನೋಡಿ, ಅಲಂಕಿ ಬೋಲ್ಟ್ ನೋಡಿ ಎಲ್ಲದಕ್ಕೂ.
ಹ್ಞೂ, ಮುರಿದೋಗ್ಬಾರ್ದು ಅಂದ್ಬಿಟ್ಟು ಇದೊಂದು ಕಬ್ಣ ಮೆಟಲ್ ಹಾಕ್ಸೋರು.
ಹಾಂ, ಮೆಟಲ್ ಮೆಟಲ್ ಅದು
ನೀವು ಒಳ್ಳೆ ಡೀಟೇಲಿಂಗ್ ಐತೆ ಗಾಡೀಲಿ.
ಚೆನ್ನಾಗೈತಲ್ಲ.
ಹ್ಞೂ,
ಬಟ್ ಏನಂದ್ರೆ ನಾನೊಂದು ಕೇಳಿದ್ದು ನಿನಗೆ, ಇಲ್ಲಿ 5 ಸ್ಪೀಡ್ಗೆ ಒಂಥರ ಈ ಥರ ಬರುತ್ತಲ್ಲ, ಡಿಫ್ರೆಂಟಾಗಿ ಬರುತ್ತಲ್ಲ ನಮಗೆ ಹೆಡ್ಲೈಟ್ ಹಾಕೋಕ್ಕೆ.
ಇನ್ಯಾವ ಥರ ಹಾಂ, ಇಲ್ಲಿ ಒಳಗಡೆ ಫುಲ್ ಇರುತ್ತೆ ಅದು.
ಹಾಂ, ಫುಲ್ ಇರುತ್ತೆ.
ಹೌದು, ಫುಲ್ ಹಿಂಗಿರುತ್ತೆ.
ಅದೊಂದು ಡಿಫ್ರೆನ್ಸಸ್ ಏನೋ ಚೇಂಜ್ ಮಾಡೋರು ಅವರು.
ಹಾಂ, ಚೇಂಜ್ ಮಾಡಿರ್ಬೇಕು.
ಏನಕ್ಕೆ ಚೇಂಜ್ ಇದು ಫುಲ್ ಸೆಟ್ ಚೇಂಜ್ ಮಾಡೋರಂತೆ.
ಇದಕ್ಕೆ ಅನ್ಸುತ್ತೆ ಚೇಂಜ್ ಮಾಡಿರೋದು, ಈ ಹೆಡ್ಲೈಟ್ ಕೂರ್ಸೋಕ್ಕೆ.
ಹಾಂ, ಹೆಡ್ಲೈಟ್ ಕುಣ್ಸಕ್ಕೆ ಅವ್ರು ಚೇಂಜ್ ಮಾಡೋರೆ. ಓಕೆ, ಓವರಾಲ್ ಹೆಂಗೈತೆ ಡಿಸ್ಕೋ ಗಿಸ್ಕೋ ಎಲ್ಲ?
ಏ ಪರ್ಫೆಕ್ಟ್.
ಶಾಕ್ ಅಬ್ಸರ್ವರ್ ನೋಡ್ದಾ ಎಲ್ಲ?
ಹಾಂ, ಬೆಟರ್.
ಏನು ಆಫ್ಟರ್ ಮಾರ್ಕೆಟ್ ಎಲ್ಲ ಎಸ್ಕಾಟ್ಸ್ದೆ ಕಾಣಿಸ್ತೈತಲ್ಲ, ಎಸ್ಕಾಟ್ಸ್ದೆ.
ಇಲ್ಲ ಇಲ್ಲ, ಎಸ್ಕಾಟ್ಸ್ ಇದು.
ಸೊ
2016 ಹಾಕ್ಸಿರೋದು ಇದು.
ಇದಾ ಆಗ ಅದಲ್ಲೇ ಇರುತ್ತಾ ಡೇಟು?
ಹ್ಞೂ ಹ್ಞೂ, ಅಲ್ಲೇ ಐತಲ್ಲ, 7th month 2016.
ಹ್ಞೂ, 2016. ನಿನಗೆ ತಂದಿದ್ದೀನಲ್ಲ ನೋಡು ಬಾವ, ತೋರಿಸ್ತೀನಿ ಹೆಡ್ಡು ಅದು ಹೆಂಗೈತೆ ನೋಡಿ. ಅವ್ರಿಗೆ ತಂದಿರೋದು ಏನಂದರೆ ಕಾರ್ತಿಗೆ ಇಂಡೋನೇಷ್ಯಾ ಹೆಡ್ ತಂದಿದ್ದೀನಿ ಅವ್ರ ಹತ್ರನೇ. ತಿನ್ನ ಐತೆ ಅವ್ರ ಹತ್ರ, ಇನ್ನು ಆಯಿಲ್ ಆಗ್ಬಿಟ್ಟೈತೆ ಸ್ವಲ್ಪ ನೋಡ್ಕೊ.
ಹ್ಞೂ,
ಫುಲ್ಲು ಆಯಿಲ್ ಆಯಿಲ್ ಐತೆ,
ಅವ್ರು ಯೂಸ್ ಮಾಡಿಲ್ಲ ಅಲ್ಲ?
ಹೊಸದು ಕಣ. ನನ್ನ ಆಯಿಲ್ ಲೀಕ್ ಆಗಿರೋದು ಅದು, ಟೂಟಿ ಆಯಿಲ್ ನಾನು ಹಾಕ್ತೀನಲ್ಲ ಗಾಡಿಗೆ.
ಹಾಂ ಹಾಂ. ಹ್ಞೂ,
ಓಕೆನಾ? ಪರ್ಫೆಕ್ಟಾ?
ಒರಿಜಿನಲ್ ಅಲ್ಲ.
ಒರಿಜಿನಲ್ಲಾ?
ಇದು ರಬ್ಬರ್ 1000 ಹಾಕಿದ್ದಂತೆ.
ಹ್ಞೂ ಹ್ಞೂ ಹ್ಞೂ
ರಬ್ಬರ್ ನಾನು ಹಾಕಿ ಕುಣ್ಸಿರೀನಿ, ನೀವು ಅದನ್ನ ಸ್ವಲ್ಪ ನೋಡ್ಕೊಂಬಿಡ್ರಿ ಅಂದರು.
ಹ್ಞೂ
ಆಮೇಲೆ ತುಂಬ ವೆಯ್ಟು ಐತೆ ಕಾರ್ತಿ ಇದು.
ವೆಯ್ಟ್ ಐತಿ, ವೆಯ್ಟ್ ಐತಿ, ವೆಯ್ಟ್ ಐತಿ.
ಮಾಡಿಸು. ಓಕೆ, ನಾನು ನಿನಗೆ ಬರ್ತನ್ಸ್ತಾ ನೋಡಿ ತಂದಿದ್ದೀನಿ ಕಾರ್ತಿಗೆ ಅಲ್ಲಿಂದ.
ಹ್ಞೂ ಕಣೋ.
ಸ್ಪೆಷಲಿ ಇವನಿಗೋಸ್ಕರ ತಂದಿದ್ದೀನಿ. ಕಾರ್ಬ್ರೇಟರ್ ನೋಡಿದ್ವು ಅವ್ರ ಹತ್ರ, ಅಂಕಲ್ ಹತ್ರ ಇನ್ನೂ ಐತೆ. ಅವ್ರು ಇನ್ನೂ ಒಂದು ಗಾಡಿ ಬಿಲ್ಟ್ ಮಾಡ್ತಾವ್ರೆ. ಝೆಡ್ ಅಲ್ಲಿ ತೋರಿಸ್ನಲ್ಲ, ಝೆಡ್ ಒಂದು ಐತೆ. ಆಮೇಲೆ ಇಂಡೋನೇಷ್ಯಾ ಒಂದು ರೆಡಿ ಮಾಡ್ತಾವ್ರೆ. ತುಂಬ ಐತೆ ಅವ್ರ ಗಾಡಿ ಕ್ರೇಜು ಮಾಡ್ತಾವ್ರೆ. ಸೊ ಇದು ಬೇಕಿತ್ತು ಅಂದ ಕಾರ್ತಿ, ನಾನು ತಗೊಂಬಂದೆ. ಇನ್ನೂ ಏನೋ ಬೇಕಂದರೆ ನಾವು ಕೊರಿಯರ್ ಮಾಡಿಸ್ಕೊಳ್ಳೋಣ ಆಮೇಲೆ ಅಂತಿದ್ದೀವಿ. ಸೊ ನೋಡ್ಬೋದು ಬೈಸ್, ಇದೇ ವ್ಲಾಗು. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ.